ಶ್ರೀನಿವಾಸಪುರ ಪಟ್ಟಣದಲ್ಲಿ 70ರ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಹಾಗೂ ಭಾವಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಹಬ್ಬಗಳ ಹಾಗೂ ನಾಡಹಬ್ಬಗಳ ಆಚರಣಾ ಸಮಿತಿಯು ವಿಶೇಷವಾಗಿ ಆಯೋಜಿಸಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶ್ರೀ ಜಿ.ಕೆ. ವೆಂಕಟಶಿವಾರೆಡ್ಡಿ ಅವರು ವಹಿಸಿಕೊಂಡಿದ್ದರು. ತಾಲ್ಲೂಕು ತಹಶೀಲ್ದಾರ್, ದಂಡಾಧಿಕಾರಿಗಳು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಈ ನಾಡಹಬ್ಬದ ಸಮಾರಂಭದಲ್ಲಿ ಭಾಗವಹಿಸಿ ಕನ್ನಡ ನಾಡಿನ ಸಾಂಸ್ಕೃತಿಕ ಗೌರವವನ್ನು ಮತ್ತೊಮ್ಮೆ ಹೊಳಪುಗೊಳಿಸಿದರು. ಈ ವರ್ಷ ಶ್ರೀನಿವಾಸಪುರದಲ್ಲಿ ನಡೆದ ರಾಜ್ಯೋತ್ಸವವು ಸಂಪೂರ್ಣವಾಗಿ ಜನಪರ ಮತ್ತು ಸಂಸ್ಕೃತಿಯ ಅಡಿಪಾಯದ ಮೇಲೆ ನಿರ್ಮಿತವಾಗಿತ್ತು. ನಾಡಹಬ್ಬಕ್ಕೆ ಮೆರುಗು ನೀಡಲು ಪಟ್ಟಣದ ವಿವಿಧ ಶಾಲೆಗಳ ಮಕ್ಕಳು ಒಂದು ತಿಂಗಳ ಕಾಲ ಶ್ರಮಪಟ್ಟು ನಾಡಿನ ಚರಿತ್ರೆ, ಪರಂಪರೆ, ಕಲೆ, ಸಾಹಿತ್ಯ ಹಾಗೂ ಸಂಸ್ಕೃತಿಯ ಸೊಬಗು ತೋರಿಸುವ ನೃತ್ಯ, ನಾಟಕ, ಹಾಡುಗಳ ಮೂಲಕ ಅಭಿವ್ಯಕ್ತಿಯ ಹೊಸ ಅಲೆ ಸೃಷ್ಟಿಸಿದರು. ಈ ನೃತ್ಯಗಳು ಮತ್ತು ಕಲೆಗಳ ಪ್ರದರ್ಶನವು ಕನ್ನಡ ನಾಡಿನ ವೈಭವವನ್ನು ಮಾತ್ರವಲ್ಲದೆ ಮಕ್ಕಳಲ್ಲಿ ನಾಡಿನ ಬದ್ಧತೆ ಮತ್ತು ಹೆಮ್ಮೆ ಹೆಚ್ಚಿಸುವಂತೆಯೂ ಇತ್ತು. ಕಾರ್ಯಕ್ರಮವು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಆಟದ ಮೈದಾನದಲ್ಲಿ ಪ್ರಾರಂಭವಾಯಿತು. ಬೆಳಿಗ್ಗೆ 9 ಗಂಟೆಗೆ ನಾಡಧ್ವಜಾರೋಹಣದ ನಂತರ ನಾಡಗೀತೆ ಮೊಳಗಿತು. ನಂತರ ಶಾಲಾ ವಿದ್ಯಾರ್ಥಿಗಳು ವೇಷಭೂಷಣಗಳಲ್ಲಿ ಕನ್ನಡ ಸಂಸ್ಕೃತಿಯ ವಿವಿಧ ಆಯಾಮಗಳನ್ನು ಪ್ರದರ್ಶಿಸಿದರು. ವೇದಿಕೆಯ ಮೇಲೆ ಗಣ್ಯರು ಭಾಷಣ ನೀಡಿ ಕನ್ನಡ ನಾಡಿನ ಐಕ್ಯತೆ, ಅಹಂಕಾರವಲ್ಲದ ಆತ್ಮಗೌರವ ಹಾಗೂ ಕನ್ನಡ ಭಾಷೆಯ ಪ್ರಗತಿಗೆ ಪ್ರತಿಯೊಬ್ಬ ನಾಗರಿಕನ ಪಾತ್ರದ ಕುರಿತು ಪ್ರೇರಣಾದಾಯಕ ಸಂದೇಶ ನೀಡಿದರು. ಕಾರ್ಯಕ್ರಮದ ನಂತರ ಪಟ್ಟಣದ ಮುಖ್ಯ ಬೀದಿಯಲ್ಲಿ ಅದ್ದೂರಿ ಮೆರವಣಿಗೆ ನಡೆಯಿತು. ಈ ಮೆರವಣಿಗೆಯಲ್ಲಿ ಭುವನೇಶ್ವರಿ ದೇವಿಯ ಅಲಂಕರಿತ ರಥಗಳು ವಿವಿಧ ಪಂಚಾಯಿತಿಗಳಿಂದ ಆಗಮಿಸಿ ಜನರ ಮನಸೆಳೆಯುವಂತಿತ್ತು. ಕೋಲಾಟ ತಂಡಗಳು ತಮ್ಮ ನೃತ್ಯಗಳ ಮೂಲಕ ಜನರನ್ನು ರಂಜಿಸಿದರೆ, ವೀರಗಾಸೆ ವೇಷಧರಿಸಿದ ವಿದ್ಯಾರ್ಥಿನಿಯರು ತಮ್ಮ ಧೈರ್ಯಶಾಲಿ ಪ್ರದರ್ಶನದಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ತಮಟೆ ಮೇಳದ ಘೋಷಗಳೊಂದಿಗೆ ಪಟ್ಟಣವು ಉತ್ಸವದ ಸಡಗರದಲ್ಲಿ ಮಿಂದೆಳಿತು. ಸರ್ಕಾರಿ ಶಾಲೆಗಳು, ಖಾಸಗಿ ಶಾಲೆಗಳು, ಕಾಲೇಜುಗಳು ಸೇರಿ ಸಾವಿರಾರು ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ನಾಗರಿಕರು ಈ ನಾಡಹಬ್ಬದ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಎಲ್ಲೆಡೆ ಕೆಂಪು ಹಳದಿ ಬಾವುಟಗಳ ಹೊಳಪಿನಿಂದ ಪಟ್ಟಣ ಕಂಗೊಳಿಸಿತು. ಹಿರಿಯ ನಾಗರಿಕರು, ಮಹಿಳೆಯರು, ಮಕ್ಕಳು ಎಲ್ಲರೂ ತಮ್ಮ ಮುಖದಲ್ಲಿ ಕನ್ನಡದ ಹೆಮ್ಮೆಯ ನಗು ತುಂಬಿಕೊಂಡು ಭಾಗವಹಿಸಿದ್ದರು. ಜನಸಾಮಾನ್ಯರ ಸುರಕ್ಷತೆಗಾಗಿ ಪೊಲೀಸ್ ಇಲಾಖೆಯವರು ಸೂಕ್ತ ಬಂದೋಬಸ್ತ್ ಮಾಡಿದ್ದರು. ಸಂಚಾರ ನಿಯಂತ್ರಣದಿಂದ ಹಿಡಿದು ಜನರ ದಟ್ಟಣೆಯನ್ನು ನಿಭಾಯಿಸುವವರೆಗೆ ಎಲ್ಲ ಕ್ರಮಗಳನ್ನು ಯಶಸ್ವಿಯಾಗಿ ಕೈಗೊಳ್ಳಲಾಯಿತು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರೂ ಕನ್ನಡ ತಾಯಿಗೆ ಗೌರವ ಸಲ್ಲಿಸುತ್ತಾ "ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ" ಎಂದು ಘೋಷಣೆ ಕೂಗಿದರು. ಶ್ರೀನಿವಾಸಪುರದಲ್ಲಿ ಈ ವರ್ಷದ ಕನ್ನಡ ರಾಜ್ಯೋತ್ಸವ ಕೇವಲ ಒಂದು ಹಬ್ಬವಲ್ಲ, ಅದು ಕನ್ನಡ ಸಂಸ್ಕೃತಿ, ಏಕತೆ, ಪ್ರೀತಿ ಮತ್ತು ಪರಂಪರೆಯ ಉತ್ಸವವಾಗಿತ್ತು. ಮಕ್ಕಳು ಪ್ರದರ್ಶಿಸಿದ ನೃತ್ಯಗಳು, ಹಾಡುಗಳು ಹಾಗೂ ನಾಟಕಗಳು ನಾಡಿನ ಶ್ರೇಷ್ಠತೆಯನ್ನು ಜನಮನದಲ್ಲಿ ಬೇರೂರಿಸುವಂತಿದ್ದವು. ಹಿರಿಯರು ಹೇಳಿದ ನುಡಿಮುತ್ತುಗಳು ಯುವ ಪೀಳಿಗೆಗೆ ಕನ್ನಡ ಭಾಷೆಯ ಗೌರವದ ಪಾಠ ಕಲಿಸಿದವು. ಈ ರೀತಿಯ ನಾಡಹಬ್ಬಗಳು ನಮ್ಮ ಸಂಸ್ಕೃತಿಯ ಜೀವಂತ ಸಾಕ್ಷಿಯಾಗಿವೆ. ಕನ್ನಡ ರಾಜ್ಯೋತ್ಸವವು ಭಾಷೆಯ ಸಂರಕ್ಷಣೆ ಮತ್ತು ಕನ್ನಡಿಗರ ಹೆಮ್ಮೆಯ ಆಚರಣೆಯಾಗಿದೆ. ಶ್ರೀನಿವಾಸಪುರದ ಈ ಉತ್ಸವವು ಆ ಸಾರ್ಥಕತೆಯ ಪರಿಪೂರ್ಣ ನಿದರ್ಶನ. ಜನರ ಹೃದಯದಲ್ಲಿ ಕನ್ನಡ.
ಅದ್ಭುತವಾಗಿರುವಂತಹ ಒಂದು ಕನ್ನಡ ಗೀತೆಗೆ ನೃತ್ಯ ಪ್ರದರ್ಶನ ಮಾಡಿದಂತ ಕರ್ನಾಟಕ ಮಾದರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದಿಸೋಣ. ಈಗ ಮುಂದಿನ ಒಂದು ಕಾರ್ಯಕ್ರಮ ಸಪ್ತಗಿರಿ ಆಂಗ್ಲ ಮಾಧ್ಯಮ ಶಾಲೆ ಶ್ರೀನಿವಾಸಪುರ. ಬೇಗ ಬರೋಣ. ಸಪ್ತಗಿರಿ ಆಂಗ್ಲ ಮಾಧ್ಯಮ ಶಾಲೆ ಶ್ರೀನಿವಾಸಪುರದ ಒಂದು.
ಹಲವು ಕವಿಗಳು ಹಾಡಿ ಹೊಗಳಿದ ನಾಡು, ವೈಭವದಿ ಮೆರೆದು ಮಹಾನ್ ವ್ಯಕ್ತಿಗಳು ಪುಣ್ಯವಂತರು ನೆಲೆಸಿದ ಬೀಡು, ಕುಲಕೋಟಿ ಕನ್ನಡಿಗರ ಮನಸ್ಸಿನ ಅಚ್ಚಳಿಯದೆ ಉಳಿದಿದೆ ನಮ್ಮ ಕನ್ನಡ ನಾಡು. ಭೇದ ಭಾವವ ತೋರದೆ ಹಲವು ಧರ್ಮಗಳಿಗೆ ನೆಲೆಯ ಕಲ್ಪಿಸಿದೆ ನಮ್ಮ ಕನ್ನಡ ನಾಡು.
ಎಲ್ಲಾದರೂ ಇರು, ಎಂದಾದರೂ ಇರು, ಎಂದೆಂದಿಗೂ ನೀ
ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಮಕ್ಕಳನ್ನು ಪ್ರೋತ್ಸಾಹಿಸೋಣ. ಉತ್ತಮವಾದ ನೃತ್ಯವನ್ನು ಮಾಡಿದ್ದಾರೆ. ಈಗ ಬಾಲಕಿಯರ.